Hi friends, Oneindia Kannada ದ defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ರನ್ನ ವಿರೋಧಿಗಳು ಟಾರ್ಗೆಟ್ ಮಾಡಿದ್ದಾರೆ. ಈ ಸುದ್ದಿ ಇತ್ತೀಚೆಗಿನ ಸುದ್ದಿಯಲ್ಲ, ಇದಕ್ಕೂ ಮುಂಚಿತವಾಗಿಯೇ ಟ್ರಂಪ್ ಹತ್ಯೆಗೆ ಸಂಚು ರೂಪಿಸಲಾಗಿತ್ತು ಅಂತ ತಿಳಿದು ಬಂದಿದೆ. ಹೀಗಾಗಿ ಅಮೆರಿಕ ಮಾಜಿ ಅಧ್ಯಕ್ಷರ ಭದ್ರತೆಯನ್ನ ಹೆಚ್ಚಿಸಲಾಗಿದೆ. ಡೊನಾಲ್ಡ್ ಟ್ರಂಪ್ ಅವರನ್ನ ಕೊಲ್ಲಲು ಇರಾನ್ ಸಂಚು ರೂಪಿಸಿರುವ ಬಗ್ಗೆ ಕೆಲವು ವಾರಗಳ ಹಿಂದೆ ಯುಎಸ್ಎಗೆ ತಿಳಿದಿತ್ತು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳಿಗೆ ವ್ಯಕ್ತಿಯೊಬ್ಬರು ಮಾಹಿತಿ ನೀಡಿದ್ದಾರೆ. ರಿಪಬ್ಲಿಕನ್ ಪಕ್ಷದ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಇತ್ತೀಚೆಗಿನ ಚುನಾವಣಾ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡುವಾಗ ಅವರ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಈ ಘಟನೆಯಲ್ಲಿ ಟ್ರಂಪ್ ಕೊಂಚದರಲ್ಲಿ ಪಾರಾಗಿದ್ರು. ಮೊನ್ನೆ ನಡೆದಂತಹ ದಾಳಿಗೆ ಹಾಗೂ ಇರಾನ್ಗೆ ಯಾವುದೇ ಸಂಬಂಧ ಇಲ್ಲ ಎಂಬುದು ತಿಳಿದು ಬಂದಿದೆ. ಟ್ರಂಪ್ ಹತ್ಯೆಗೆ ಸಂಬಂಧಿಸಿದಂತೆ ಇರಾನ್ ಸಂಚು ರೂಪಿಸಿದ್ದು ವಿಫಲವಾಗಿದೆ ಅಂತ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಹೀಗಾಗಿ ಟ್ರಂಪ್ ಅವರ ಭದ್ರತೆಯನ್ನು ಹೆಚ್ಚಿಸಲಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಹತ್ಯೆಯ ಸಂಚು ಯಾಕೆ? ಎರಡು ಸಾವಿರದ ಇಪ್ಪತ್ತರಲ್ಲಿ ಇರಾಕ್ನಲ್ಲಿ ನಡೆದಂತಹ ದಾಳಿಯಲ್ಲಿ ಇರಾನ್ನ ಕುಡ್ಸ್ ಫೋರ್ಸ್ ಕಮಾಂಡರ್ ಕಾಸೆಮ್ ಸೊಲೈಮಾನಿಯನ್ನ ಕೊಲ್ಲಲು ಆದೇಶಿಸಿದ ನಂತರ ಟ್ರಂಪ್ ಮತ್ತು ಅವರ ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಮೈಕ್ ಪೊಂಪಿಯೋ ಸೇರಿದಂತೆ ಅಧಿಕಾರಿಗಳು ಟೆಹ್ರಾನ್ನಿಂದ ಬೆದರಿಕೆಗಳನ್ನು ಎದುರಿಸ್ತಾ ಇದ್ದಾರೆ. ಮಾಜಿ ಅಧ್ಯಕ್ಷ ಟ್ರಂಪ್ ಅವರನ್ನ ಹತ್ಯೆ ಮಾಡುವ ಇರಾನಿನ ಬೆದರಿಕೆಯನ್ನ ಯುಎಸ್ ಭದ್ರತಾ ಸಿಬ್ಬಂದಿ ಸೂಕ್ಷ್ಮವಾಗಿ ಪರಿಗಣಿಸಿದ್ದು ಅವರನ್ನ ಟ್ರ್ಯಾಕ್ ಮಾಡಲಾಗ್ತಾ ಇದೆ ಅಂತ ಮೂಲಗಳು ತಿಳಿಸಿವೆ. ಈ ವಿಷಯವನ್ನ ನಮ್ಮ ದೇಶದ ಭದ್ರತಾ ವಿಷಯವನ್ನಾಗಿಯೇ ಪರಿಗಣಿಸ್ತೇವೆ ಅಂತ ಭದ್ರತಾ ಅಧಿಕಾರಿಗಳು ತಿಳಿಸಿದ್ದಾರೆ. ಟ್ರಂಪ್ ಭದ್ರತಾ ಆಡಳಿತದೊಂದಿಗೆ ಸಂಬಂಧ ಹೊಂದಿರುವ ಮಾಜಿ ಅಧಿಕಾರಿಗಳ ಮೇಲೆ ಇರಾನ್ ಬೆದರಿಕೆಗಳನ್ನು ಹಾಕ್ತಾ ಇತ್ತು. ಇದರ ಮೇಲೆ ಯುಎಸ್ ಭದ್ರತಾ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ. ಹೀಗಂತ ಅಮೆರಿಕದ ಶ್ವೇತಭವನದ ರಾಷ್ಟ್ರೀಯ ಭದ್ರತಾ ಮಂಡಳಿಯ ತಿಳಿಸಿದೆ. ಇನ್ನು ಡೊನಾಲ್ಡ್ ಟ್ರಂಪ್ ಹತ್ಯೆಗೆ ಸಂಚು ರೂಪಿಸಲಾಗಿದೆ ಎಂಬ ಆರೋಪಕ್ಕೆ ಇರಾನ್ ನೀಡಿದ ಉತ್ತರವು ಬೆಳಕಿಗೆ ಬಂದಿದೆ. ವಿಶ್ವಸಂಸ್ಥೆಯಲ್ಲಿನ ಇರಾನಿನ ಮಿಷನ್ ಯುಎಸ್ ವರದಿಯನ್ನ ಸಾಬೀತುಪಡಿಸದ ಮತ್ತು ದುರುದ್ದೇಶಪೂರಿತ ಅಂತ ತಿರಸ್ಕರಿಸಿದೆ. ಇನ್ನು ಇತ್ತೀಚೆಗಿನ ಚುನಾವಣಾ ರ್ಯಾಲಿ ಸಮಯದಲ್ಲಿ ಡೊನಾಲ್ಡ್ ಟ್ರಂಪ್ ಮೇಲೆ ಗುಂಡಿನ ದಾಳಿ ನಡೆದಿತ್ತು. ಆ ನಂತರವೂ ಟ್ರಂಪ್ ಅವರ ಚುನಾವಣಾ ಉತ್ಸಾಹ ಕಡಿಮೆಯಾಗಿಲ್ಲ. ಈ ಘಟನೆಯ ಬಳಿಕ ಅಮೆರಿಕದ ತನಿಖೆ ಮತ್ತು ಭದ್ರತಾ ಏಜೆನ್ಸಿಗಳ ಮೇಲೆ ಗಂಭೀರ ಪ್ರಶ್ನೆಗಳನ್ನು ಎತ್ತಲಾಗಿದೆ. ತನ್ನ ಬೆಂಬಲಿಗರಲ್ಲಿ ಉತ್ಸಾಹವನ್ನು ಹೆಚ್ಚಿಸಲು ದಾಳಿಯ ಎರಡು ದಿನಗಳ ನಂತರ ಟ್ರಂಪ್ ರಿಪಬ್ಲಿಕನ್ ಸಮಾವೇಶದಲ್ಲಿ ಮತ್ತೆ ಕಾಣಿಸಿಕೊಂಡರು. ಅಣ್ವಸ್ತ್ರಗಳನ್ನು ಹೊಂದುವ ಮೊದಲ ನೈಜ ಇಸ್ಲಾಮಿಕ್ ರಾಷ್ಟ್ರವಾಗಿ ಬ್ರಿಟನ್ ಹೊರಹೊಮ್ಮಲಿದೆ ಅಂತ ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ಡೊನಾಲ್ಡ್ ಟ್ರಂಪ್ ಅವರಿಂದ ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ಆಯ್ಕೆಗೊಂಡಿರುವ ಜೆಡಿ ವಾನ್ಸ್ ಹೇಳಿದ್ದಾರೆ. ಅವರ ಈ ಹೇಳಿಕೆ ವಿವಾದಾತ್ಮಕವಾಗಿ ಪರಿಣಮಿಸಿದೆ. ಕಳೆದ ವಾರ ಕಾನ್ಫರೆನ್ಸ್ ಫಾರ್ ಯುಕೆ ಕನ್ಸರ್ವೇಟಿವ್ಸ್ನಲ್ಲಿ ಭಾಗಿಯಾಗಿದ್ದಾಗ ಅವರು ಈ ವಿಷಯವನ್ನು ಪ್ರಸ್ತಾಪಿಸಿದರು. ಅಣ್ವಸ್ತ್ರಗಳನ್ನು ಹೊಂದುವ ಮೊದಲ ನಿಜವಾದ ಇಸ್ಲಾಮಿಕ್ ರಾಷ್ಟ್ರ ಯಾವುದಾಗಿರಲಿದೆ ಎಂಬ ಕುರಿತು ಮಿತ್ರನ ಜೊತೆಗೆ ಚರ್ಚಿಸ್ತಾ ಇದ್ದೆ. ಬಹುಶಃ ಇರಾನ್ ಇಲ್ಲವೇ Pakistan ಎಂಬ ಮಾತುಕತೆಯ ಕೊನೆಯಲ್ಲಿ ನಾವು ಅದು ಬ್ರಿಟನ್ ಆಗಿರುತ್ತೆ ಎಂಬ ನಿರ್ಣಯಕ್ಕೆ ಬಂದ್ವು. ಯಾಕಂದ್ರೆ ಅಲ್ಲಿ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ ಹೀಗಂತ ವಾನ್ಸ್ ಹೇಳಿದ್ದಾರೆ. ವಾನ್ಸ್ ಅವರ ಈ ಹೇಳಿಕೆಗೆ ಬ್ರಿಟನ್ ಉಪಪ್ರಧಾನಿ ಆಂಜೆಲಾ ರೇನರ್ ಆಕ್ಷೇಪ ವ್ಯಕ್ತಪಡಿಸಿದ್ದು, ಅವರು ಅಂದ್ರೆ ವಾನ್ಸ್ ಲಾಭದಾಯಕ ಟೀಕೆ ಮಾಡುವ ಇತಿಹಾಸವನ್ನ ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಿರುವಂತಹ ಡೊನಾಲ್ಡ್ ಟ್ರಂಪ್ ತಮ್ಮನ್ನ ಗೆಲ್ಲಿಸಿದ್ರೆ ತೆರಿಗೆ ಕಡಿತ ಮಾಡುವಂತಹ ಭರವಸೆಯನ್ನು ನೀಡಿದ್ದಾರೆ. ಈ ಚುನಾವಣೆಯಲ್ಲಿ ಗೆದ್ರೆ ಕಾರ್ಪೊರೇಟ್ ತೆರಿಗೆ ದರವನ್ನ ಶೇಕಡ ಹದಿನೈದಕ್ಕೆ ಇಳಿಸೋದಾಗಿ ಅವರು ಹೇಳಿದ್ದಾರೆ. ಇನ್ನು ಡೊನಾಲ್ಡ್ ಟ್ರಂಪ್ ತಮ್ಮ ಹಿಂದಿನ ಅಧ್ಯಕ್ಷೀಯ ಅವಧಿಯಲ್ಲಿ ಕಾರ್ಪೊರೇಟ್ ತೆರಿಗೆಯನ್ನ ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಇಪ್ಪತ್ತೊಂದಕ್ಕೆ ಇಳಿಸಿದ್ರು. ಈ ಸಲ ಅವರು ಅದನ್ನ ಶೇಕಡ ಹದಿನೈದಕ್ಕೆ ಇಳಿಸುವ ಮೂಲಕ ಬಹುತೇಕ ಅರ್ಧಕ್ಕೆ ಇಳಿಸುವ ಗುರಿಯನ್ನ ಹೊಂದಿದ್ದಾರೆ. ಆದರೆ ಇದರಿಂದ ಹತ್ತು ವರ್ಷಗಳಲ್ಲಿ ಒಂದು ಟ್ರಿಲಿಯನ್ ಡಾಲರ್ ಹೊರೆ ಆಗಲಿದೆ ಅಂತ ಅಂದಾಜಿಸಲಾಗಿದೆ. ದುಬೈ ರಾಜ್ಕುಮಾರಿ Sheikha Mahra Mohammed Rashid Al Maktoum ಅವರು ತಮ್ಮ ಪತಿ Sheikh Mana bin Mohammed bin Rashid bin Mana Al ಮಕ್ತೂಮ್ಗೆ ಇನ್ಸ್ಟಾಗ್ರಾಂನಲ್ಲೇ ತ್ರಿವಳಿ ತಲಾಕ್ ನೀಡಿದ್ದಾರೆ. ದಂಪತಿಗಳಿಗೆ ಮೊದಲ ಮಗು ಹುಟ್ಟಿದ ಎರಡು ತಿಂಗಳಲ್ಲೇ ಇಬ್ಬರು ಬೇರೆಯಾಗಿದ್ದಾರೆ. ಪತಿ ಶೇಖ್ ಮನಾ ಬೇರೆಯವರ ಜೊತೆಗೆ ಸಂಬಂಧ ಹೊಂದಿರೋದು ತಲಾಕ್ಗೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಜುಲೈ ಹದಿನಾರರಂದೇ ಇನ್ಸ್ಟಾಗ್ರಾಂನಲ್ಲಿ ರಾಜ್ಕುಮಾರಿ ಶೈಖಾ ಮಹ್ರಾ ತಮ್ಮ ಪತಿಯ ಮೇಲೆ ದ್ರೋಹದ ಆರೋಪವನ್ನ ಮಾಡಿ ವಿಚ್ಛೇದನ ನೀಡುವುದಾಗಿ ಘೋಷಿಸಿದ್ದಾರೆ. ಆತ್ಮೀಯ ಗಂಡ, ನೀವು ಇತರ ಸಹಪಾಠಿಗಳ ಜೊತೆ ನಿರತರಾಗಿದ್ದೀರಾ. ನಾನು ಈ ಮೂಲಕ ನಮ್ಮ ವಿಚ್ಛೇದನವನ್ನ ಘೋಷಿಸ್ತೇನೆ. ತಲಾಕ್, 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 ಕಾಳಜಿ ವಹಿಸಿ, ನಿಮ್ಮ ಮಾಜಿ ಪತ್ನಿ ಅಂತ ಪೋಸ್ಟ್ ಮಾಡಿದ್ದಾರೆ. ಇಸ್ಲಾಮಿಕ್ ಕಾನೂನಿನಲ್ಲಿ ತ್ವರಿತ ವಿಚ್ಛೇದನವನ್ನ ಪಡೆಯೋದನ್ನ ತಲಾಕ್ ಎ ಬಿದ್ದತ್ ಅಂತ ಕರೆಯಲಾಗ್ತದೆ. ಇಲ್ಲಿ ಪತಿ ತಕ್ಷಣವೇ ಮದುವೆಯನ್ನ ವಿಸರ್ಜಿಸಲು ತಲಾಕ್ ಅನ್ನ ಒಮ್ಮೆಲೆ ಮೂರು ಬಾರಿ ಹೇಳಬೇಕಾಗ್ತದೆ. ಸಾಂಪ್ರದಾಯಿಕವಾಗಿ ಇಸ್ಲಾಮಿಕ್ ಕಾನೂನಿನ ಅನೇಕ ವ್ಯಾಖ್ಯಾನಗಳಲ್ಲಿ ಗಂಡಸರು ಮಾತ್ರ ತಲಾಕ್ ಅನ್ನ ಹೇಳಬಹುದು. ಮತ್ತೊಂದು ಕಡೆ ಮಹಿಳೆಯರು ಕುಲ ಅಂತ ಕರೆಯಲ್ಪಡುವ ವಿಭಿನ್ನ ಪ್ರಕ್ರಿಯೆಯ ಮೂಲಕ ವಿಚ್ಛೇದನವನ್ನ ಪಡೆಯುವಂತಹ ಆಯ್ಕೆಯನ್ನು ಹೊಂದಿದ್ದಾರೆ. ಅಲ್ಲಿ ಅವರು ತಮ್ಮ ಪತಿ ಅಥವಾ ನ್ಯಾಯಾಲಯದಿಂದ ವಿಚ್ಛೇದನವನ್ನ ಕೋರ್ತಾರೆ. ಕೆಲವು ನ್ಯಾಯ ವ್ಯಾಪ್ತಿಗಳಲ್ಲಿ ಮಹಿಳೆಯರು ತಮ್ಮ ವಿವಾಹ ಒಪ್ಪಂದದಲ್ಲಿ ನಿಕಹ್ನ ಅಂದ್ರೆ ತಲಾಖ್ ಅನ್ನ ಉಚ್ಚರಿಸುವ ಹಕ್ಕನ್ನು ನೀಡುವಂತಹ ಷರತ್ತನ್ನು ಸಹ ಸೇರಿಸಬಹುದು. ರಾಜ್ಕುಮಾರಿಯ ಪೋಸ್ಟ್ಗೆ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದು ಅವರಿಗೆ ಬೆಂಬಲಿಸಿದ್ದಾರೆ. ಹಲವು ಹಿತೈಷಿಗಳು ಕೂಡ ರಾಜಕುಮಾರಿಯನ್ನ ಬೆಂಬಲಿಸಿ ಕಮೆಂಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಗಂಡ ಹೆಂಡತಿ ಇಬ್ಬರು ಪರಸ್ಪರರನ್ನ ಅನ್ಫಾಲೋ ಮಾಡಿದ್ದು ಒಟ್ಟಿಗೆ ಇದ್ದ ಫೋಟೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಶೈಖಾ ಮಹರಾ ಅವರು ಕೈಗಾರಿಕೋದ್ಯಮಿ Sheikh Mana bin Mohammed bin Rashid bin Mana Al Maktoum ಅವರನ್ನ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿವಾಹವಾದರು. ಒಂದು ವರ್ಷದ ನಂತರ ದಂಪತಿಗೆ ಹೆಣ್ಣು ಮಗು ಜನಿಸಿದೆ. ಇನ್ನು ಜೂನ್ನಲ್ಲಿ ಶೈಖಾ ಮಹರಾ ತಮ್ಮ ಮಗುವನ್ನ ಅಪ್ಪಿಕೊಂಡಿರುವಂತಹ ಚಿತ್ರವನ್ನ ಹಂಚಿಕೊಂಡು ನಾವಿಬ್ಬರು ಮಾತ್ರ ಅಂತ ಪೋಸ್ಟ್ ಹಾಕಿದ್ರು. ಆಗ್ಲೇ ಶೈಖಾ ಮಹರಾ ಗಂಡನಿಂದ ದೂರ ಉಳಿಯುವ ಬಗ್ಗೆ ಸುಳಿವನ್ನ ಕೊಟ್ಟಿದ್ರು. Sheikha Mahra Mohammed Rashid Al Maktoum ಅವರು ಪ್ರಸ್ತುತ ದುಬೈನ ಆಡಳಿತಗಾರರು, ಉಪಾಧ್ಯಕ್ಷರು ಮತ್ತು ಪ್ರಧಾನಮಂತ್ರಿಯಾಗಿಯೂ ಸೇವೆ ಸಲ್ಲಿಸ್ತಾ ಇರುವ Sheikh Mohammed bin Rashid Al Maktoum ಅವರ ಪುತ್ರಿಯಾಗಿದ್ದಾರೆ.
ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಯೋತ್ಪಾದಕ ದಾಳಿ ಹೆಚ್ಚಾಗ್ತಾ ಇದೆ. ದೋಡಾ ಜಿಲ್ಲೆಯಲ್ಲಿ ಜುಲೈ ಹದಿನಾರರಂದು ಉಗ್ರರೊಂದಿಗೆ ನಡೆದಂತಹ ಗುಂಡಿನ ಚಕಮಕಿಯಲ್ಲಿ ಓರ್ವ ಅಧಿಕಾರಿ ಸೇರಿ ನಾಲ್ವರು ಯೋಧರು ಹುತಾತ್ಮರಾಗಿದ್ದಾರೆ. ಈ ಮಧ್ಯೆ ಉನ್ನತ ಮೂಲಗಳು ಭಯೋತ್ಪಾದಕರಿಗೆ Pakistan ಒದಗಿಸುವ ಧನ ಸಹಾಯದ ಬಗ್ಗೆ ಮಹತ್ವದ ಮಾಹಿತಿಯನ್ನು ಬಹಿರಂಗಪಡಿಸಿವೆ. ಇದರಲ್ಲಿ ಗಡಿಯುದ್ದಕ್ಕೂ Pakistan ನಿರ್ವಹಿಸ್ತಾ ಇರುವ ಭಯೋತ್ಪಾದಕ ಶಿಬಿರಗಳ ಪಟ್ಟಿಯೂ ಸೇರಿದೆ. ಇನ್ನು ಮೂಲಗಳು ಬಹಿರಂಗಪಡಿಸಿರುವ ಮಾಹಿತಿಯಲ್ಲಿ ಬೆಚ್ಚಿ ಬೀಳಿಸುವ ಅಂಶಗಳು, Pakistan ದ ಕುತಂತ್ರಗಳು ಬಹಿರಂಗಗೊಂಡಿವೆ. Pakistan ವು ತರಬೇತಿ ಪಡೆದ ಭಯೋತ್ಪಾದಕರು, ಮಾಜಿ ವಿಶೇಷ ಸೇವಾ ಗುಂಪು ಇವುಗಳ ಸದಸ್ಯರು ಮತ್ತು ಕೂಲಿ ಸೈನಿಕರನ್ನ ಭಾರತಕ್ಕೆ ಕಳುಹಿಸ್ತಾ ಇದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ಪ್ರತಿ ಗುಂಪಿಗೆ ಕನಿಷ್ಠ ಒಂದು ಲಕ್ಷ ರೂಪಾಯಿ ಒದಗಿಸಲಾಗ್ತದೆ. ಜೊತೆಗೆ Pakistan ವು ಈ ಭಯೋತ್ಪಾದಕರಿಗೆ ಎಂ ಫೋರ್ ರೈಫಲ್ಗಳು ಮತ್ತು China ದ ಅತ್ಯಾಧುನಿಕ ಗುಂಡು ನಿರೋಧಕ ಕವಚಗಳನ್ನು ಪೂರೈಸ್ತಾ ಇದೆ. ಒಳನುಸುಳುವಿಕೆಯ ಸಮಯದಲ್ಲಿ ಅವರಿಗೆ ಸಹಾಯ ಮಾಡುವ ಮಾರ್ಗದರ್ಶಿಗಳು ಹತ್ತು ಸಾವಿರ ರೂಪಾಯಿಗಳಿಂದ ಐವತ್ತು ಸಾವಿರ ರೂಪಾಯಿಗಳವರೆಗೆ ಪಡಿತಾ ಇದ್ದಾರೆ. ಹೆಚ್ಚುವರಿಯಾಗಿ ಭಯೋತ್ಪಾದಕರು ಐಕಾಮ್ ರೇಡಿಯೋ ಸೆಟ್ಗಳ ಮೂಲಕ ಸ್ಯಾಮ್ಸಂಗ್ ಫೋನ್ ಮತ್ತು ವೈಎಸ್ಎಂಎಸ್ ಅನ್ನ ಬಳಸ್ತಾ ಇದ್ದಾರೆ ಅಂತ ವರದಿ ತಿಳಿಸಿದೆ. ಇನ್ನು Pakistan ದ ಭಯೋತ್ಪಾದಕರು ಭಾರತಕ್ಕೆ ನುಸುಳಲು ಅಂತಾರಾಷ್ಟ್ರೀಯ ಗಡಿ ಅಥವಾ ಇತರ ಮಾರ್ಗಗಳನ್ನು ಬಳಸಿಕೊಳ್ತಾ ಇದ್ದಾರೆ. ಇನ್ನು ಮೂಲದ ಪ್ರಕಾರ Pakistan ದಲ್ಲಿ ಭಯೋತ್ಪಾದಕರ ಕ್ಯಾಂಪ್ ಮತ್ತೆ ಸಕ್ರಿಯವಾಗಿದೆ. ಈ ಭಯೋತ್ಪಾದಕರಿಗೆ Pakistan ಸೇನೆಯ ಸಹಾಯದಿಂದ Pakistan ದಲ್ಲಿ ತರಬೇತಿ ನೀಡಲಾಗ್ತಾ ಇದೆ. ಹೆಚ್ಚುವರಿಯಾಗಿ ಭಯೋತ್ಪಾದಕರ ಕುಟುಂಬಗಳು ಆರ್ಥಿಕ ಬೆಂಬಲವನ್ನು ಒದಗಿಸಲಾಗ್ತಾ ಇದೆ. ಒಟ್ಟಿನಲ್ಲಿ ಯುವಕರನ್ನ ಭಯೋತ್ಪಾದಕರನ್ನಾಗಿ ಮಾಡಲು ಹಣದ ಆಮಿಷವನ್ನ ಒಡ್ಡಲಾಗ್ತಾ ಇದೆ ಎನ್ನುವಂತಹ ಆಂತರಿಕ ಅಂಶ ಬೆಳಕಿಗೆ ಬಂದಿದೆ. ಇನ್ನು ಪಂಜಾಬ್ ಗಡಿಯನ್ನು ಕೂಡ ಭಯೋತ್ಪಾದಕರು ಭಾರತಕ್ಕೆ ಪ್ರವೇಶಿಸಲು ಬಳಸ್ತಾ ಇದ್ದಾರೆ ಅಂತ ಶಂಕಿಸಲಾಗಿದೆ. ಸುಮಾರು ಇಪ್ಪತ್ತು ಪಾಕಿಸ್ತಾನಿ ಭಯೋತ್ಪಾದಕರು ಪ್ರಸ್ತುತ ಜಮ್ಮು ಪ್ರದೇಶದಲ್ಲಿ ಮತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಜನರು ಕಾಶ್ಮೀರ ಕಣಿವೆಯಲ್ಲಿ ಇದ್ದಾರೆ. ಜಮ್ಮುವಿನಲ್ಲಿ ಭಯೋತ್ಪಾದನೆಯನ್ನ ಪುನರುಜ್ಜೀವನಗೊಳಿಸಲಾಗಿದೆ ಎಂಬ ಸಂದೇಶವನ್ನು ಕಳುಹಿಸಲು Pakistan ಬಯಸಿದೆ ಅಂತ ಮೂಲಗಳು ತಿಳಿಸಿವೆ. ಇನ್ನು ಬಿಎಸ್ಎಫ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಎಲ್ಲಾ ಅಂತಾರಾಷ್ಟ್ರೀಯ ಗಡಿಗಳ ಬೇಲಿಗಳು ಮತ್ತು ಸುರಂಗಗಳನ್ನು ಪರಿಶೀಲಿಸ್ತಾ ಇದೆ. ಈ ಬಗ್ಗೆ ಕಠಿಣ ಕ್ರಮವನ್ನ ಕೈಗೊಂಡಿದೆ. ಜಮ್ಮು ಕಾಶ್ಮೀರದಲ್ಲಿ ಇತ್ತೀಚೆಗೆ ಉಗ್ರರ ಉಪಟಳ ಜಾಸ್ತಿಯಾಗಿರುವ ಕಾರಣ ಭಾರತೀಯ ಸೇನೆ ಹಾಗೂ ಜಮ್ಮು ಕಾಶ್ಮೀರ ಪೊಲೀಸರು ಕಾರ್ಯಾಚರಣೆಯನ್ನ ಕೈಗೊಳ್ತಲೇ ಇರ್ತಾರೆ. ಜುಲೈ ಆರು ಮತ್ತು ಏಳರಂದು ದಕ್ಷಿಣ ಕಾಶ್ಮೀರದ ಕುಲ್ಗಾಮ್ ಜಿಲ್ಲೆಯಲ್ಲಿ ನಡೆದ ಎರಡು ಪ್ರತ್ಯೇಕ ಗುಂಡಿನ ಚಕಮಕಿಗಳಲ್ಲಿ ಭದ್ರತಾ ಪಡೆಗಳು ಆರು ಭಯೋತ್ಪಾದಕರನ್ನ ಹತ್ಯೆ ಮಾಡಿದ್ವು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.